ಹಾಯ್ ಎಲ್ಲರಿಗೂ ನಮಸ್ಕಾರ. ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಎಲ್ಲ ತಿಂದು ಬೇಜಾರಾಗಿರೋರಿಗೆ ಇದೊಂದು special North Karnataka special thalipattu. ಇದು ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ಇದು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, 2 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪಷ್ಟು ಜೋಳದ ಹಿಟ್ಟು ಮತ್ತು 4 ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು. ಇಲ್ಲಿ ಗೋಧಿ ಹಿಟ್ಟಿನ ಪ್ರಮಾಣ ಜಾಸ್ತಿ ಇರುತ್ತೆ, ಉಳ್ಕಿದ್ದೆಲ್ಲ ಒಂದೊಂದು ಕಪ್ಪು ಮತ್ತು ಕಡಲೆಬೇಳೆ ಹಿಟ್ಟು 4 ಸ್ಪೂನಷ್ಟು. ಹಸಿಮೆಣ್ಸಿಕಾಯಿ, ಜೀರಿಗೆ, ಉಪ್ಪು, ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಇವನ್ನೆಲ್ಲ ಆಲ್ರೆಡಿ ರುಬ್ಬಿದ್ರು. ಇದು ಸಣ್ಣಗೆ ಹೆಚ್ಚಿ ಈರುಳ್ಳಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ನಾನು ಜೀರಿಗೆ ಮತ್ತು ಅಜ್ವಾನನ ಸಣ್ಣಗೆ ಪೌಡ್ರ್ ಮಾಡ್ತಾಯಿದ್ದೀನಿ. ಈಗ ಈ ಪೌಡ್ರ್ ಆಗಿದೆ ಇದು ಜೀರಿಗೆ ಮತ್ತು ಅಜ್ವಾನ. ಈಗ ಕಡಲೆಬೇಳೆ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಇದನ್ನೆಲ್ಲ ತೊಗೊಂಡಿರೋದನ್ನು ನೀಟಾಗಿ ಕಲಸ್ಕೊಂಡು ಇದಕ್ಕೆ ಜೀರಿಗೆ ಮತ್ತು ಅಜ್ವಾನದ ಪೌಡ್ರ್ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಹಸೆ ಖಾರದ ಪೇಸ್ಟ್ನ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಅರಿಶಿಣದ ಪೌಡ್ರ್ ಹಾಕಿ ನೀಟಾಗಿ ಕಲಿಸ್ಬೇಕು. ಇದನ್ನೆಲ್ಲ ನೀಟಾಗಿ ಕಲಸಿ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಒಂದೊಂದು ಇಂಗ್ರೀಡಿಯೆಂಟ್ಸು ಹಾಕೋದನ್ನ ಮಿಸ್ ಆಗಿಬಿಟ್ರೆ ಮತ್ತು ನಿಮ್ಮ ತಾಲಿಪಟ್ಟು ಚೆನ್ನಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು, ಪೂರ್ತಿಯಾಗಿ ನೋಡಿ, ಒಂದೊಂದು ಸ್ಟೆಪ್ನೂ ಫಾಲೋ ಮಾಡೋಕ್ಕೆ. ತಂಪಾಗಿರುವಂತಹ ಕ್ಯಾರೆಟ್ ಖೀರಿನ ವಿಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ, 1.5 ಲೋಟದಷ್ಟು ನೀರನ್ನ ಕಾಯಕ್ಕಿಟ್ಟಿದ್ದಾರೆ. ಇದು ಕುದ್ದ ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದಾರೆ. ನೋಡಿ ನೋಡಿ ನೀರು ಹಾಕ್ಕೋಬೇಕು, ಯಾಕಂದರೆ ಮೆತ್ತಗಾದರೆ, ತುಂಬ ಮೆತ್ತಗಾದರೆ ಮಾಡೋಕ್ಕೆ ಬರಲ್ಲ ತಾಲಿಪಟ್ಟು, ಹದ ಕೆಟ್ಟೋಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೋಬೇಕು. ಚಪಾತಿ ಹಿಟ್ಟಿನಷ್ಟು ಮೆತ್ತಗಿರಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕಲಿಸ್ಬೇಕು ಇವಾಗ ನೀಟಾಗಿ. ಹಿಟ್ಟು ಯಾವ ಹದದಲ್ಲಿ ನಮಗೆ ಚಪಾತಿ ಅಥವಾ ರೊಟ್ಟಿ ಮಾಡೋಕ್ಕೆ ಬರುತ್ತಲ್ಲ, ಆ ಹದದಲ್ಲೇ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಮೆತ್ತಗಾದರೆ ಕಷ್ಟ ಆಗುತ್ತೆ, ಮಾಡೋಕ್ಕೆ ಬರಲ್ಲ, ಅಥವಾ ತುಂಬ ಗಟ್ಟಿ ಆದ್ರೂ ಮಾಡೋಕ್ಕೆ ಬರಲ್ಲ. ನೋಡಿ, ಇದು ಕರೆಕ್ಟು ಕನ್ಸಿಸ್ಟೆನ್ಸಿ. ಈಗ ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟು ತೋರಿಸ್ತೀನಿ. ನೋಡಿ, ಇವಾಗ ಅರ್ಧ ಗಂಟೆ ಆಗಿದೆ, ಹಿಟ್ಟು ನೆಂದಿದೆ. ಈಗ ಮಾಡಿ ತೋರಿಸ್ತಾರೆ ಅಮ್ಮ. ಇದಕ್ಕೆ ನಾವು ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸ್ಬೋದು. ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ದೊಡ್ಡ ಉಳ್ಳೆ ತೊಗೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ, ಜಾಸ್ತಿ ಪ್ರೆಸ್ ಮಾಡಬಾರ್ದು, ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಿ. ಸ್ವಲ್ಪ ಮೆಲ್ಲಗೆ ಪ್ರೆಸ್ ಮಾಡ್ತಾ ನಾವು ಲಟ್ಟಿಸ್ಬೇಕು. ನಿಮಗೆ ಬಡಿಯೋಕ್ಕೆ ಸ್ಟಾರ್ಟ್ ಆದರೆ ಸ್ವಲ್ಪ ಸ್ವಲ್ಪ ಮೆಲ್ಲಗೆ ಬಡಿಬೋದು, ಆರಾಮಾಗಿ ದೊಡ್ಡದಾಗುತ್ತೆ. ಈಗ ನೋಡಿ, ಅಮ್ಮ ಬಡಿದು ತೋರಿಸ್ತಾ ಇದ್ದಾರೆ.
ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದೊಡ್ಡದನ್ನು ಮಾಡಿ. ಈಗ ಹಂಚು ಕಾದಿದೆ, ರೊಟ್ಟಿ ಬೆನ್ಸೋಂಥ ಹಂಚಲ್ಲೇ ಬೆನ್ಸ್ಬೋದು. ಈಗ ಸ್ವಲ್ಪ ನೀರು ಹಚ್ಚಬೇಕು ಮೇಲೆ. ನಾವು ರೊಟ್ಟಿಗೆ ಯಾವ ಥರ ನೀರು ಹಚ್ತೀವೋ ಆ ಥರ ನೀರು ಹಚ್ಚಿ ಇದಕ್ಕೆ ಮೇಲೆ ಸುತ್ತಲೂ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಸ್ವಲ್ಪ ಗುಳ್ಳೆ ಬಂದ ತಕ್ಷಣ ನಾವು ಇದನ್ನು ತಿರುಗಿಸ್ಬೇಕು. ಈಗ ನೋಡಿ, ತಿರುಗಿಸಿ ತೋರಿಸ್ತೀವಿ. ಇದನ್ನು ರೊಟ್ಟಿ ಮಾಡೋ ಥರನೇ ಮಾಡ್ತೀವಿ ಜೋಳದ ರೊಟ್ಟೆ. ಬಟ್ ಇದರಲ್ಲಿ ನಾವೆಲ್ಲ ಹಿಟ್ಟನ್ನು ಮಿಕ್ಸ್ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಟೇಸ್ಟಾಗಿ ಬರುತ್ತೆ. ಇದಕ್ಕೆ ನಾವು ಕೊಬ್ಬರಿ ಚಟ್ನಿ ಅಥವಾ ಕೆಂಪು ಚಟ್ನಿ ಅದ್ರ ಜೊತೆ ತಿನ್ಬೋದು, ತುಪ್ಪ ಹಾಕಿ. ಈಗ ನೋಡಿ, ಮೇಲೆ ಎಣ್ಣೆ ಹಾಕ್ತಿದ್ದೀವಿ, ಸ್ವಲ್ಪ ಸಾಫ್ಟಾಗಿರುತ್ತೆ. ನೀವು ಟಿಫಿನ್ ಬಾಕ್ಸ್ಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಇದು ಅಮ್ಮ ಮಾಡಿಕೊಡ್ತಾ ಇದ್ದಾರೆ. ಸಾಫ್ಟಾಗೂ ಇದೆ, ಟೇಸ್ಟಾಗೂ ಇದೆ, ಕಲರ್ಫುಲ್ಲಾಗೂ ಇದೆ. ಇದನ್ನು ಇನ್ನೊಂದು ಥರನೂ ಮಾಡ್ಬೋದು. ಈ ನೀವು ಹಿಟ್ಟು ಕಲಿಸ್ಬೇಕಾದ್ರೆ ಸೌತೆಕಾಯಿನ ಹೆಜ್ಜೆ ಹಾಕಿದರೆ ನೀರು ಕಡಿಮೆ ಹಿಡಿಯುತ್ತೆ ಮತ್ತು ಇನ್ನೂ ಸಾಫ್ಟಾಗಿ ಬರುತ್ತೆ, ಟೇಸ್ಟಾಗೂ ಇರುತ್ತೆ. ಇವತ್ತು ಸೌತೆಕಾಯಿ ಹಾಕಿಲ್ಲ, ನಾರ್ಮಲಾಗಿ ಮಾಡ್ತಿದ್ದೀವಿ. ಅಕ್ಕಿ ಹಿಟ್ಟು, ತರಕಾರಿ, ಸೊಪ್ಪನ್ನ ಹಾಕಿ ಮಾಡಿರೋಂಥ ತಾಲಿಪಟ್ಟು ಆಲ್ರೆಡಿ ನನ್ನ ಚಾನಲಲ್ಲಿ ನಾನು ಹಾಕಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೋಡಿಲ್ಲ ಅನ್ನೋರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಇದನ್ನು ಕೆಂಪು ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಜೊತೆ ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಇದಕ್ಕೆ ನೀವು ಕೊಬ್ಬರಿ ಚಟ್ನಿ ಅಥವಾ ಮೊಸರು ಯೂಸ್ ಮಾಡಿಕೊಂಡು ತಿನ್ಬೋದು, ತುಂಬ ಅದು ಟೇಸ್ಟಾಗಿರುತ್ತೆ. ನಾನಿಲ್ಲಿ ಇವತ್ತು ಕೆಂಪು ಚಟ್ನಿ ಇರೋದ್ರಿಂದ ಕೆಂಪು ಚಟ್ನಿ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿದು ಸಾಫ್ಟಾಗಿರುವಂತಹ ಹೆಲ್ದಿ ಆಗಿರುವಂಥ ತಾಲಿಪಟ್ಟು, ಅದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟು, ತುಂಬ ಟೇಸ್ಟಾಗಿತ್ತು. ಟ್ರೈ ಮಾಡಿ ನೋಡಿ. ಇಲ್ಲಿ ತುಪ್ಪ ಅದ್ರ ಮೇಲೆ ಹಾಕ್ಕೊಂಡು ತಿನ್ನಿ. ಬಿಸಿ ಬಿಸಿ ಇದು ತಿಂದುಬಿಟ್ರೆ ಇನ್ನೂ ಸೂಪರಾಗಿರುತ್ತೆ. ಎಷ್ಟು ತಿಂದಿದ್ದೀವಿ ಅನ್ನೋ ಲೆಕ್ಕನೇ ಇರಲ್ಲ. ಲೈಕ್ ಮಾಡಿದವರಿಗೆ ಮತ್ತು ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬ ಧನ್ಯವಾದಗಳು. Thank you for watching. Like, share, subscribe, comment.